ಗ್ರೂಪ್ಸ್ನ ನೂತನ ಮಲ್ಲಿಕಾರ್ಜುನ ನಗರ ಉದ್ಘಾಟನೆ. ಬೇಲೂರು ತಾಲೂಕಿನ ಅರೇಹಳ್ಳಿಯ ಪಟ್ಟಣದಲ್ಲಿ ಹಾದು ಹೋಗಿರುವ ರಾಜ್ಯ ಹೆದ್ದಾರಿ 27ರ ಚೀಕನಹಳ್ಳಿ ರಸ್ತೆಯ 8 ಎಕರೆ ವ್ಯಾಪ್ತಿ ಪ್ರದೇಶದಲ್ಲಿ ಸಿಬಿಟಿ ಗ್ರೂಪ್ಸ್ ವತಿಯಿಂದ ಪ್ರಪ್ರಥಮ ಬಾರಿಗೆ ಸುಸಜ್ಜಿತ ಮಲ್ಲಿಕಾರ್ಜುನ ನಗರ ನಿಮ್ಮ ಕನಸು ನಿಮ್ಮ ಮನೆ ಉದ್ಘಾಟನೆಗೊಂಡಿದೆ. ಹಾಸನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಮಾನ್ಯತೆ ವಸ್ತು ಪ್ರಕಾರ ನಿರ್ಮಿತ ನಿವೇಶನ, ಕಾಫಿ ತೋಟ, ಗದ್ದೆಗಳಿಂದ ಸುತ್ತುವರೆದ ರಮಣೀಯ ನೈಸರ್ಗಿಕ ಪರಿಸರ, ಆಧುನಿಕ ಸೌಲಭ್ಯಗಳು, ಎಲ್ಇಡಿ ಬೀದಿದೀಪ, ಮಕ್ಕಳ ಆಟದ ಉದ್ಯಾನ, ಪಂಚಾಯಿತಿ ಎ ಖಾತಾ, ಎಚ್ಡಿಪಿಇ ಕುಡಿಯುವ ನೀರು ಸರಬರಾಜು, ವಿಶಾಲ ಕಾಂಕ್ರೀಟ್ ರಸ್ತೆ, ಆಧುನಿಕ ವಿನ್ಯಾಸದ ಒಳಚರಂಡಿ ಹಾಗೂ ಸಂಸ್ಕರಣಾ ಘಟಕ ಸೇರಿದಂತೆ ಹಲವಾರು ವಿಶೇಷತೆಗಳನ್ನು ಈ ನೂತನ ಬಡಾವಣೆಯು ಹೊಂದಿದೆ. ಹಾಸನದ ಅಂಬಳೆ ರಾಜೇಶ್ವರಿ ಮತ್ತು ತಂಡದವರು ಭರತನಾಟ್ಯ ಹಾಗೂ ಜನಪದ ನೃತ್ಯ ಪ್ರದರ್ಶನ ನಡೆಸಿಕೊಟ್ಟಿದ್ದಾರೆ. ಮುರಳೀಧರ್ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸಮಾರಂಭದಲ್ಲಿ ಬೇಲೂರು ಶಾಸಕ ಹುಲ್ಲಳ್ಳಿ ಸುರೇಶ್, ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು, ಸಿಬಿಟಿ ಗ್ರೂಪ್ಸ್ ಮಾಲೀಕ ಸಿಬಿ ತ್ಯಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ತಮ್ಮ ಐಸಾಮಿಗೌಡ ಹಾಗೂ ಅಮಿತ್ ಶೆಟ್ಟಿ, ಬಸವರಾಜ್, ಇಎಚ್ ಲಕ್ಷ್ಮಣ್, ತೀರ್ಥ ಮಲ್ಲೇಶ್, ತುಳಸಿದಾಸ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 99004982.